ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಧನಸ್ಸು ರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಗುರುಗ್ರಹ ಅಷ್ಟಮ ಸ್ಥಾನದಲ್ಲಿ ಉಚ್ಚ ಆಗಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಮ ಮೈಂಡ್ಸೆಟ್, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿ ಇರಲಿದೆ ಅಂದರೆ, ಬುಧಗ್ರಹ ಬುದ್ಧಿಗ್ರಹ 12ನೇ ಸ್ಥಾನದಲ್ಲಿ ಕುಜಗ್ರಹದೊಂದಿಗೆ ಸಂಚಾರ ಆಗ್ತಾ ಇರೋದ್ರಿಂದ, ರಾಶ್ಯಾಧಿಪತಿ ಅಷ್ಟಮದಲ್ಲಿ ಚಂದ್ರನ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಆಂತರಿಕವಾದಂತಹ ಸಂಘರ್ಷ, ನಿಮ್ಮೊಳಗೆ ಆಂತರಿಕವಾದಂತಹ ಸಂಘರ್ಷ ನಡೆಯುತ್ತೆ. ನಿಮ್ಮ ಮನಸ್ಸಿನಲ್ಲಿಯೇ ನಾನಾ ಆಲೋಚನೆಗಳು ಬರುತ್ತೆ. ಏಕೆಂದರೆ ಚಂದ್ರನ ರಾಶಿಯಲ್ಲಿ ಗುರುಗ್ರಹದ ಸಂಚಾರ, ರಾಶ್ಯಾಧಿಪತಿ ಸಂಚರಿಸುವಾಗ ಕೆಲವು ವಿಷಯಗಳ ಬಗ್ಗೆ ಸಂಘರ್ಷ ಆಗ್ತಾ ಇರುತ್ತೆ. ಅಷ್ಟಮ ಅಂದರೆ ಆಯುಸ್ಥಾನ, ಕಷ್ಟಸ್ಥಾನ, ನಷ್ಟಸ್ಥಾನ ಮತ್ತು ಇದ್ದಕ್ಕಿದ್ದಂತೆ ಆಗಬಹುದಾದಂತಹ ಘಟನೆಗಳನ್ನು ಸೂಚಿಸುವ ಸ್ಥಾನ. ಈ ಸ್ಥಾನ ಆಯುಸ್ಥಾನ ಆಗಿರೋದ್ರಿಂದ ರಾಶ್ಯಾಧಿಪತಿ ಆಯುಸ್ಥಾನದಲ್ಲಿ ಸಂಚರಿಸುವಾಗ ಮತ್ತು ಅದು ರಹಸ್ಯ ಸ್ಥಾನವೂ ಆಗಿರುವುದರಿಂದ ಆ ಸ್ಥಾನದಲ್ಲಿ ಈ ಗ್ರಹ ನಿಮ್ಮ ಜೀವನ, ನಿಮ್ಮ ಹುಟ್ಟು, ನಿಮ್ಮ ಬರ್ತ್ ಅಂದರೆ ಬರ್ತ್, ಲೈಫ್, ಡೆತ್ ಇದರ ಬಗ್ಗೆ ನೀವು ತಿಳಿದುಕೊಳ್ಳುವಂತಹ ಆಸಕ್ತಿ, ಪ್ರಯತ್ನವನ್ನು ಮಾಡ್ತೀರಾ. ಇದರ ಬಗ್ಗೆಯೇ ಹೆಚ್ಚಾಗಿ ಯೋಚಿಸ್ತೀರಾ. ಏನಾಗುತ್ತೆ, ಆಂತರಿಕವಾದಂತಹ ಒಂದು ಸಂಘರ್ಷ ನಿಮ್ಮೊಳಗೆ ಆಗ್ತಾ ಇರುತ್ತೆ. ಆದಾಗ ಏನಾಗುತ್ತೆ, ಮಾತು ನಿಮ್ಮಿಂದ ಹೊರಹೊಮ್ಮುತ್ತೆ. ಆ ಮಾತುಗಳು ಇದರ ಬಗ್ಗೆಯೇ ಆಗಿರುತ್ತೆ. ಯಾಕೆಂದರೆ ಈ ಗ್ರಹ ಅಷ್ಟಮದಿಂದ ದ್ವಿತೀಯ ನಿಮ್ಮ ಮಾತಿನ ಸ್ಥಾನವನ್ನು ವೀಕ್ಷಿಸ್ತಾರೆ. ಹಾಗಾಗಿ ಇದರ ಬಗ್ಗೆಯೇ ಮಾತಾಡ್ತಾ ಇರ್ತೀರಾ. ಇದರಿಂದ ಬೇಸರದ ಮಾತುಗಳನ್ನು ಆಡ್ತಾ ಇರ್ತೀರಾ. ಆದರೆ ಈ ರೀತಿ ನಿಮ್ಮ ಮಾತು, ಮೈಂಡ್ ಸೆಟ್ ಈ ರೀತಿ ಇರುತ್ತೆ. ಅಂದರೆ ಈ ಗ್ರಹ ಗುರುಗ್ರಹ ಅಷ್ಟಮದಿಂದ ಚತುರ್ಥ ಸ್ಥಾನವನ್ನು ವೀಕ್ಷಿಸ್ತಾರೆ. ಚತುರ್ಥ ಸ್ಥಾನದಲ್ಲಿ ಶನಿಯ ಸಂಚಾರವು ಆಗ್ತಾ ಇರೋದ್ರಿಂದ ಅಲ್ಲಿ ಸ್ವಲ್ಪ ಶನಿಯಿಂದ ಅಶಾಂತಿ ದೊರೀತಾ ಇರುತ್ತೆ. ಇತರರಿಂದ ಅಶಾಂತಿ ಮನೆಯ ವಾತಾವರಣದಲ್ಲಾಗಬಹುದು ಅಥವಾ ಹೊರಗಿನ ಜನರಿಂದಲೂ ಅಶಾಂತಿ ಆಗ್ಬೋದು. ಈ ರೀತಿ ನಿಮಗೆ ಸ್ವಲ್ಪ ನೆಮ್ಮದಿಗೆ ಈ ಮಾಸ ಕೊರತೆಗಳು ಆಗುತ್ತೆ. ಗುರುಗ್ರಹ ಸಪ್ತಮದಲ್ಲಿರುವಾಗ ಬಹಳ ವಿಷಯಗಳಿಗೆ ಧನಸ್ಸು ರಾಶಿಯವರಿಗೆ ಒಳ್ಳೆ ಫಲವನ್ನು ನೀಡ್ತಾ ಇದ್ರು. ಆದರೆ ಈಗ ಗುರು ಅಷ್ಟಮವನ್ನು ಪ್ರವೇಶಿಸಿ ಅಲ್ಲಿ ಸಂಚಾರ ಈ ಮಾಸ ಮಾಡೋದ್ರಿಂದ ನಿಮ್ಮ ಯೋಜನೆಗಳು ಏನಿದೆ ಅವುಗಳು ಹಿನ್ನಡೆ ನಿಧಾನಗೊಳ್ಳುತ್ತೆ. ವೃತ್ತಿಪರ ಯೋಜನೆಗಳಾಗ್ಬೋದು, ಪ್ರಯತ್ನಗಳಾಗ್ಬೋದು, ಬೇಸರವನ್ನು ತರಿಸುತ್ತೆ. ಉದ್ಯೋಗದ ವಿಷಯ ಸಂಬಂಧಪಟ್ಟಂತೆ ಇಲ್ಲಿ ಗ್ರಹಗಳು ಅಶುಭವನ್ನು ನೀಡ್ತಾ ಇದೆ. ಅಂದರೆ ನಿಮ್ಮ ಕರ್ಮಸ್ಥಾನಾಧಿಪತಿಯಾದಂತಹ ಬುಧಗ್ರಹ, ಉದ್ಯೋಗ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ ವ್ಯಯಸ್ಥಾನದಲ್ಲಿ 12ನೇ ಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅಶುಭವನ್ನೇ ನೀಡ್ತಾರೆ. ಅಡೆತಡೆಗಳು, ವಿಘ್ನಗಳಾಗುತ್ತೆ, ಬೇಸರವನ್ನು ತರಿಸುತ್ತೆ. ರಾಶ್ಯಾಧಿಪತಿ ಒಳ್ಳೆ ಫಲವನ್ನು ನೀಡಬೇಕು. ಅಷ್ಟಮದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಈ ಗ್ರಹವೂ ಶುಭ ಫಲಗಳನ್ನು ನೀಡೋದಿಲ್ಲ. ಈ ರೀತಿ ಇರುತ್ತೆ. ಅಂದರೆ ಪ್ರಯತ್ನವೇನಾದರೂ ವ್ಯರ್ಥ ಆಗ್ಬೋದು, ವಿಘ್ನಗಳಾಗ್ಬೋದು, ಈ ರೀತಿ ಬೇಸರ ತರಿಸುತ್ತೆ. ಮುಖ್ಯ ಯೋಜನೆಗಳು ಏನೇ ಇದ್ದರೂ, ನಿರ್ಧಾರಗಳು ಏನೇ ಇದ್ದರೂ ಈ ಮಾಸದಲ್ಲಿ ಮಾಡಬೇಡಿ. ಏಕೆಂದರೆ ಭಾಗ್ಯ ಅದೃಷ್ಟ ಸ್ಥಾನಾಧಿಪತಿಯಾದಂತಹ ಸೂರ್ಯಗ್ರಹವು ಈ ಮಾಸದಲ್ಲಿ ಪ್ರಾರಂಭದಲ್ಲಿ ನೀಚ ಸಂಚಾರ, ಆನಂತರ ವ್ಯಯಸ್ಥಾನವನ್ನು 12ನೇ ಸ್ಥಾನವನ್ನು ಪ್ರವೇಶಿಸುವುದರಿಂದ ಅಶುಭವೇ ಆಗಿದೆ. ವ್ಯಯಸ್ಥಾನದಲ್ಲಿ ಕುಜಗ್ರಹ ಸಂಚಾರವು ಅಂದರೆ ಹೆಚ್ಚಿನ ಒಂದು ವ್ಯಯವನ್ನೇ, ಅಡೆತಡೆಗಳನ್ನೇ, ವಿಘ್ನಗಳನ್ನೇ ನೀಡುವುದನ್ನು ಸೂಚಿಸುತ್ತೆ. ಕುಜಗ್ರಹ ಪಂಚಮಾಧಿಪತಿಯಾಗಿ, ಸೂರ್ಯಗ್ರಹ ನವಮಾಧಿಪತಿಯಾಗಿ, ಅಂದರೆ ವಿದ್ಯೆ, ಹೈಯರ್ ಎಜುಕೇಷನ್ ಈ ಸಂಬಂಧಪಟ್ಟಂತೆಯೂ ಇಲ್ಲಿ ಅಂದರೆ ವಿದ್ಯಾರ್ಥಿಗಳಿಗೂ ಅಶುಭವನ್ನು ಈ ಗ್ರಹಗಳು ನೀಡ್ತಾರೆ. ಅಂದರೆ ನಿರಂತರವಾಗಿ ಹಾರ್ಡ್ ವರ್ಕ್ ಮಾಡುವವರಿಗೆ ಈ ಗ್ರಹಗಳ ಎಫೆಕ್ಟ್ ಅಷ್ಟು ಗೊತ್ತಾಗದೇ ಇರಬಹುದು. ಕಾಲ ವ್ಯರ್ಥ ಮಾಡುವವರಿಗೆ ಈ ಗ್ರಹಗಳ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಸಪ್ತಮ ಸ್ಥಾನಾಧಿಪತಿಯಾಗಿ ವ್ಯಾಪಾರ ವ್ಯವಹಾರವನ್ನು ಸೂಚಿಸುವಂತಹ ಸ್ಥಾನಾಧಿಪತಿಯಾಗಿ ಬುಧಗ್ರಹ 12ನೇ ಸ್ಥಾನದಲ್ಲಿ ಸಂಚಾರ ಮತ್ತು ವಕ್ರ ಸಂಚಾರವೂ ಆಗ್ತಾ ಇರೋದ್ರಿಂದ ಪಾಲುದಾರಿಕೆ ವ್ಯಾಪಾರ ವ್ಯವಹಾರಸ್ಥರಿಗೂ ಅಷ್ಟು ಅಭಿವೃದ್ಧಿಯ ಫಲಗಳು ಇಲ್ಲ. ಮುಖ್ಯ ನಿರ್ಧಾರಗಳು, ಪಾರ್ಟ್ನರ್ಶಿಪ್ಗೆ ನೀವು ಕಮಿಟ್ ಆಗುವಂಥದ್ದು, ಇತರರೊಂದಿಗೆ ಏನಾದರೂ ಹಂಚಿಕೆ ಮಾಡಿಕೊಳ್ಳುವಂಥದ್ದು, ಇಂಥ ವಿಷಯದಲ್ಲಿ ಈ ಮಾಸದಲ್ಲಿ ಅಷ್ಟು ಒಳ್ಳೆ ಫಲ ಸಿಗೋದಿಲ್ಲ. ಅಂದರೆ ಯಾವುದೇ ಒಂದು ವಸ್ತುವಿಗಾದರೂ ಆಗ್ಬೋದು, ಒಂದು ಪ್ರಾಡಕ್ಟ್ಗೆ ಬಂಡವಾಳವನ್ನು ಹೂಡಿಕೆ ಮಾಡುವಾಗ ಇಲ್ಲಿ ಲಾಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಏಕೆಂದರೆ ವ್ಯವಹಾರ ಪಾರ್ಟ್ನರ್ ಈ ಸ್ಥಾನಾಧಿಪತಿ 12ನೇ ಸ್ಥಾನದಲ್ಲಿರೋದ್ರಿಂದ ಈ ಗ್ರಹಗಳೆಲ್ಲವೂ 12ನೇ ಸ್ಥಾನದಲ್ಲಿ ಕುಜ, ಸೂರ್ಯಗ್ರಹ ಮತ್ತು ಲಾಭ ಸ್ಥಾನಾಧಿಪತಿಯಾದ ಶುಕ್ರಗ್ರಹವು ಮಾಸದ ಕೊನೆಯಲ್ಲಿ 12ನೇ ಸ್ಥಾನಕ್ಕೆ ಪ್ರವೇಶ, ಬುಧಗ್ರಹವು 12ನೇ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಏನಾಗುತ್ತೆ ಅಂದರೆ ಹೊರಗಿನ ಜನರಿಂದಲೇ ಸಮಸ್ಯೆಗಳು, ಅಂದರೆ ದೂರ ಸ್ಥಳದಲ್ಲಿ ನಿಮಗೇನಾದರೂ ಸಮಸ್ಯೆಗಳಾಗ್ಬೋದು, ಅಥವಾ ದೂರ ಹೋದಾಗ ಸಮಸ್ಯೆಗಳಾಗ್ಬೋದು, ಅಥವಾ ಪ್ರಯಾಣದಲ್ಲಿ, ದೂರ ಪ್ರಯಾಣದಲ್ಲಿ ಸಮಸ್ಯೆಗಳಾಗ್ಬೋದು, ಈ ರೀತಿ ಕಲಹಗಳಾಗ್ಬೋದು, ಅಥವಾ ಏನಾದರೂ ತೊಂದರೆಗಳಾಗ್ಬೋದು, ಈ ರೀತಿ ಆಗುತ್ತೆ. ಹಾಗಾಗಿ ದೂರ ಪ್ರಯಾಣದಲ್ಲಿಯೂ ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕು, ಯಾಕಂದರೆ ರಾಶ್ಯಾಧಿಪತಿ ಅಷ್ಟಮದಲ್ಲಿ ಇರೋದ್ರಿಂದ. ಇನ್ನು ವಿದ್ಯಾರ್ಥಿಗಳಿಗೆ 12ನೇ ಸ್ಥಾನದಲ್ಲಿ ಈ ಗ್ರಹಗಳ ಸಂಚಾರ ಆಗೋದ್ರಿಂದ ಯಾರಾದರೂ ದೂರ ಹೋಗಿ ನೀವು ಅವಕಾಶಗಳನ್ನು ಪಡೆದುಕೊಳ್ಬೇಕಂದ್ರೆ ಈ ಗ್ರಹಗಳು 12ನೇ ಸ್ಥಾನಕ್ಕೆ ಕುಜಗ್ರಹ ಪಂಚಮಾಧಿಪತಿಯಾಗಿ, ಹೈಯರ್ ಎಜುಕೇಷನ್ ಸ್ಥಾನಾಧಿಪತಿಯಾಗಿ ಸೂರ್ಯಗ್ರಹ 12ನೇ ಸ್ಥಾನದಲ್ಲಿ ಸಂಚರಿಸುವಾಗ ಹೊರಗಿನ ಅವಕಾಶಗಳಿಗೆ ಅನುಕೂಲ ಆಗುತ್ತೆ. ಆದರೆ ನಿಮ್ಮ ಸ್ವಸ್ಥಾನದಲ್ಲಿ ಮತ್ತು ನಿಮ್ಮ ಉದ್ಯೋಗ, ವ್ಯಾಪಾರ, ವ್ಯವಹಾರ ವಿಷಯದಲ್ಲಿ ಅವಕಾಶಗಳು ಕಡಿಮೆ ಇರುತ್ತೆ. ಈ ಮಾಸದಲ್ಲಿ ನೀವೇನಾದರೂ ಉದ್ಯೋಗ ಚೇಂಜ್ ಮಾಡಬೇಕಂದ್ಕೊಂಡಿದ್ರೆ ಬದಲಾವಣೆಗಳನ್ನು ಮಾಡಿಕೊಳ್ಬೇಡಿ, ಯಾಕಂದರೆ ಆಪರ್ಚುನಿಟೀಸ್ ಕಡಿಮೆ ಇರುತ್ತೆ. ಬದಲಾವಣೆ ಮಾಡಿಕೊಂಡ್ರು ಏನಾದರೂ ಸರಿಯಾದದ್ದು ಸಿಗದೇ ಇರ್ಬೋದು, ನಿರಾಶೆ ಆಗ್ಬೋದು, ಹೀಗಾಗುತ್ತೆ. ಆದರೆ ಈ ಬುಧ ಗ್ರಹ ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸುವುದು ಮತ್ತು ಸೂರ್ಯಗ್ರಹ ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸುವುದು, ಅಂದರೆ 1-1.5 ತಿಂಗಳ ನಂತರದಲ್ಲಿ ಈ ಗ್ರಹಗಳು ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸ್ತಾರೆ. ಆಗ ನಿಮಗೆ ಅವಕಾಶಗಳು ಹೆಚ್ಚಾಗುತ್ತೆ. ಈ ಮಾಸದಲ್ಲಿ ನಿಮ್ಮ ವೃತ್ತಿಪರ ಯೋಜನೆಗಳಲ್ಲಿ ಹಿನ್ನಡೆ ಆಗುತ್ತೆ ಮತ್ತು ಬೇಸರ ತರಿಸುತ್ತೆ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕಾಗತ್ತೆ. ಷಷ್ಠ ಸ್ಥಾನಾಧಿಪತಿ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ತಾಳ್ಮೆಯಿಂದ ಇದ್ದಲ್ಲಿ ನಿಮಗೆ ಲಾಭದ ಫಲವೇ ದೊರೆಯುತ್ತೆ. ಅಂದರೆ ಶತ್ರುಗಳಿಂದ ಲಾಭ. ಗೌರ್ಮೆಂಟ್ ಉದ್ಯೋಗಸ್ಥರಿಗೆ, ಉನ್ನತ ಸ್ಥಾನದಲ್ಲಿ ಇರುವವರಿಗೆ ನಿಮ್ಮ ಅಧಿಕಾರ ಯೋಗದಲ್ಲಿ ನೀವು ತೆಗೆದುಕೊಳ್ಳುವಂಥ ನಿರ್ಧಾರದಲ್ಲಿ, ನೀವು ತೆಗೆದುಕೊಂಡಂತಹ ಜವಾಬ್ದಾರಿಯಲ್ಲಿ ಅದನ್ನು ನಿಭಾಯಿಸೋದಕ್ಕೆ ನಿಮಗೆ ಕಷ್ಟ ಆಗುತ್ತೆ. ಒತ್ತಡಗಳು ಜಾಸ್ತಿ ಆಗುವಂತೆ ಈ ಮಾಸ ನಿಮಗಿರುತ್ತೆ. ಯಾಕಂದರೆ ಸೂರ್ಯನೂ ನೀಚ ಮತ್ತು 12ನೇ ಸ್ಥಾನಕ್ಕೆ ಸೂರ್ಯನ ಪ್ರವೇಶ ಆಗ್ತಾ ಇರೋದ್ರಿಂದ ನಿಮ್ಮ ಗೌರವಕ್ಕೆ ಧಕ್ಕೆ ಬರಬಹುದು ಇದರಿಂದ. ಹಾಗಾಗಿ ಈ ವಿಷಯದಲ್ಲಿಯೂ ಜವಾಬ್ದಾರಿಯ ವಿಷಯಗಳಲ್ಲಿಯೂ ಸರಿಯಾಗಿ ತಾಳ್ಮೆಯಿಂದ ನೀವು ಇಲ್ಲಿ ನಿರ್ಧಾರಗಳನ್ನು ಮಾಡಬೇಕಾಗತ್ತೆ, ಕೆಲಸ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಎಫರ್ಟ್ ಜಾಸ್ತಿ ಹಾಕೋದ್ರಿಂದ, ಸರಿಯಾದ ಮಾರ್ಗದಲ್ಲಿ ಪ್ರಯತ್ನ ಪಡೋದ್ರಿಂದ ಬರುವಂತಹ ಅಡೆತಡೆ ಮತ್ತು ಏನು ಗೌರವಕ್ಕೆ ಧಕ್ಕೆ ಆಗುತ್ತೆ ಇದೆಲ್ಲ ಅವಾಯ್ಡ್ ಆಗುತ್ತೆ ಈ ಮಾಸದಲ್ಲಿ. ಇನ್ನು ಪತಿ ಪತ್ನಿ ವಿಷಯ ಸಂಬಂಧಪಟ್ಟಂತೆ ಇಲ್ಲಿ ಈ ಗ್ರಹಗಳು ನಿಮ್ಮ ಮೈಂಡ್ಸೆಟ್ಟಲ್ಲಿ ಯಾವ ರೀತಿ ವರ್ಕ್ ಮಾಡ್ತಾರೆ ಅಂದರೆ, ಈಗೋ ಇಂದ ಹಠಾತ್ ನೀವು ಮುಂದುವರಿಯುವಂತೆ, ಮಾತನಾಡುವಂತೆ ಇಲ್ಲಿ ಈ ಗ್ರಹಗಳ ಒಂದು ಸಂಘರ್ಷ ಇರುತ್ತೆ. ಹಾಗಾಗಿ ಈ ಈಗೋ ಏನಿರುತ್ತೆ ಅದನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ. ಸಪ್ತಮಾಧಿಪತಿ ಬುಧ ಗ್ರಹ 12ನೇ ಸ್ಥಾನ ಅಂದರೆ ಬೆಡ್ರೂಮ್, ದಾಂಪತ್ಯ ಇದನ್ನು ಸೂಚಿಸುವ ಸ್ಥಾನದಲ್ಲಿ ಈ ಗ್ರಹಗಳ ಸೂರ್ಯ ಕುಜ ಗ್ರಹಗಳ ಕಂಜಕ್ಷನಲ್ಲಿ ಸಂಚಾರ ಆಗೋದ್ರಿಂದ ಕಲಹಗಳಾಗುತ್ತೆ. ಪತಿ ಪತ್ನಿ ನಡುವೆ ಭಿನ್ನಾಭಿಪ್ರಾಯಗಳು, ಅಂದರೆ ಪರಸ್ಪರ ನಿಮ್ಮ ಆಲೋಚನೆಗಳು ಬೇರೆ ಇರಬಹುದು. ಏನಾದರೂ ಈಗೋ ಇಶ್ಯೂಸ್ ಇಲ್ಲಿ ಆಗುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಇದೆ. ಮತ್ತು ಗುರುಗ್ರಹವೇ ಅಷ್ಟಮದಲ್ಲಿ ಸಂಚರಿಸೋದ್ರಿಂದ ಹೆಲ್ತ್ ಇಶ್ಯೂಸ್ ಆಗ್ಬೋದು, ಮೈನರ್ ಪ್ರಾಬ್ಲಮ್ಸ್ ಬರ್ಬೋದು. ಇದರಿಂದಲೂ ಏನಾಗುತ್ತೆ, ಸಂಬಂಧಗಳಲ್ಲಿ ಬೇಸರ ತರಿಸ್ಬೋದು. ಹೀಗೆ ಈ ಗ್ರಹಗಳ ಪ್ರಭಾವ ಈ ಮಾಸದಲ್ಲಿ ಇದೆ. ಅಷ್ಟಮ ಸ್ಥಾನದಲ್ಲಿ ಗುರು ಗ್ರಹ ಸಂಚರಿಸೋದ್ರಿಂದ ಯಾವ ವಿಷಯಗಳಿಗೆ ಒಳ್ಳೆ ಕೊಡ್ತಾರೆ ಅಂದರೆ, ವಿಜ್ಞಾನದ ಸಂಬಂಧಪಟ್ಟಂತಹ ಇನ್ವೆಸ್ಟಿಗೇಷನ್ ಇದ್ದರೆ ಅಥವಾ ಯಾವುದೇ ಒಂದು ವಿಷಯವನ್ನು ನೀವು ಅಂದರೆ ರಹಸ್ಯ ವಿಷಯಗಳನ್ನು ತಿಳಿದುಕೊಳ್ಬೇಕು ಅನ್ನುವಂತಹ ಒಂದು ಪ್ರಯತ್ನದಲ್ಲಿ ಇದ್ದರೆ, ಈ ಸಂಬಂಧಪಟ್ಟಂತೆ ಸಂಶೋಧನೆಗೆ ಸಂಬಂಧಪಟ್ಟಂತೆ ಈ ಗ್ರಹ ಅಷ್ಟಮದಲ್ಲಿ ಒಳ್ಳೆ ಫಲವನ್ನು ನೀಡುತ್ತಾರೆ. ಅದೇ ರೀತಿ ರಾಶ್ಯಾಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋದಾಗ ಏನಾಗುತ್ತೆ ಅಂದರೆ, ನಿಮ್ಮ ರಹಸ್ಯವು ಬೇರೆಯವರಿಗೆ ತಿಳಿಬಹುದು ಮತ್ತು ಅದರಿಂದ ನಿಮಗೆ ಸಮಸ್ಯೆಗಳು ಆಗಬಹುದು ಮತ್ತು ನಿಮ್ಮ ಪ್ರಯತ್ನಗಳು ತುಂಬ ಸೋಲ್ತಾ ಇರುತ್ತೆ. ಹಾಗಾಗಿ ರಾಶ್ಯಾಧಿಪತಿ ರಹಸ್ಯ ಸ್ಥಾನದಲ್ಲಿ ಸಂಚರಿಸುವಾಗ ನಿಮ್ಮ ಪ್ರಯತ್ನಗಳನ್ನು ರಹಸ್ಯವಾಗಿ ಮಾಡಿ, ಅಂದರೆ ಏನು ಹೇಳಲಾಗುತ್ತೆ, ತೆರೆಮರೆಯಲ್ಲಿ ಪ್ರಯತ್ನ ಪಡುವುದು. ಆಗ ನೋಡಿ ಸಕ್ಸಸ್ ಸಿಗುವ ಸಾಧ್ಯತೆ ಇರುತ್ತೆ. ಆದರೆ ಆ ಒಂದು ನಿಮ್ಮ ಸಕ್ಸಸ್ಸನ್ನು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರ್ಬೋದು, ಪ್ರದರ್ಶನ ಮಾಡಲಿಕ್ಕೆ ಅಂದರೆ ಬಹಿರಂಗಪಡಿಸೋದಕ್ಕೆ ಸಾಧ್ಯ ಆಗದೇ ಇರ್ಬೋದು. ಆದರೂ ಸಕ್ಸಸ್ ಅನ್ನೋದು ಬಹಳ ಮುಖ್ಯ. ತೆರೆಮರೆಯಲ್ಲಿ ಸಿಕ್ಕಿದ್ರೂ ಒಳ್ಳೆಯದೇ. ಈ ರೀತಿ ಈಗ ಈ ಒಂದು ಅಷ್ಟಮ ಸ್ಥಾನದ ಪ್ರಭಾವವನ್ನು ನಾನಿಲ್ಲಿ ತಿಳಿಸಿರುವಂಥದ್ದು. ಈ ರೀತಿ ಪ್ರಯತ್ನವನ್ನು ಮಾಡಿ ಒಳ್ಳೆಯದಾಗ್ಬೋದು. ಪರಿಹಾರಗಳನ್ನು ಮಾಡಿಕೊಳ್ಳಿ, ಅಂದರೆ ಗುರುವಿಗೆ ಪರಿಹಾರವನ್ನು ಮಾಡಿಕೊಳ್ಳಿ. ಗುರುವಿನ ಸಂಬಂಧಪಟ್ಟಂತಹ ಸ್ತೋತ್ರಗಳನ್ನು ಓದುವುದು, ಗುರುಗಳ ಆರಾಧನೆ ಮಾಡುವುದು ಮತ್ತು ಧಾನ್ಯ, ಗುರುವಿನ ಧಾನ್ಯವಾದಂತಹ ಕಡಲೆಕಾಳನ್ನು ಗುರುವಾರಗಳಂದು ದಾನವಾಗಿ ನೀಡುವುದು ಮತ್ತು ಈ ಮಾಸವು ಕಾರ್ತಿಕ ಮಾಸ ದೀಪಜ್ಯೋತಿಯನ್ನು ಬೆಳಗಿಸುವಂಥ ಮಾಸ ಆಗಿರೋದ್ರಿಂದ ಗುರುಗಳ ಮುಂದೆ ಅವರ ಇಷ್ಟದಂತೆ ಅವರಿಗಿಷ್ಟವಾಗುವಂತಹ ದೀಪಗಳನ್ನು ಹಚ್ಚುವುದು, ಅಂದರೆ ಕಡಲೆಕಾಯಿ ಎಣ್ಣೆಯಿಂದ ದೀಪ ಹಚ್ಚುವುದು, ಬೇರೆ ಬೇರೆ ವಿಷಯಗಳಿದೆ. ಅದನ್ನೆಲ್ಲ ತಿಳಿಸಿದರೆ ಸಮಯ ತುಂಬ ಆಗುತ್ತೆ, ಹಾಗಾಗಿ ನಾನು ತಿಳಿಸ್ತಾ ಇಲ್ಲ. ಈ ರೀತಿ ಇಂಥ ಒಂದು ಮಾರ್ಗಗಳನ್ನು ಹುಡುಕಿ ನೀವು ಪರಿಹಾರವನ್ನು ಮಾಡಿಕೊಳ್ಳೋದ್ರಿಂದ ಗುರುಗಳ ಅನುಗ್ರಹ ನಿಮಗೆ ಸಿಗುತ್ತೆ, ರಕ್ಷೆ ಸಿಗುತ್ತೆ. ಈ ಗ್ರಹಗಳು ಅಂದರೆ ಗುರುಗ್ರಹ ಅಲ್ಲದೆ ಕುಜಗ್ರಹ, ಬುಧಗ್ರಹಗಳು 12ನೇ ಸ್ಥಾನದಲ್ಲಿ ಸೂರ್ಯಗ್ರಹ 12ನೇ ಸ್ಥಾನ ಪ್ರವೇಶ ಮಾಡ್ತಾ ಇರೋದ್ರಿಂದ ಅದೃಷ್ಟ ವರ್ಕ್ ಆಗಲ್ಲ. ನೀಚ ಆಗಿ ಸೂರ್ಯ ಈಗ ಪ್ರಾರಂಭದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನೀವು ಸೂರ್ಯನಿಗೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡುವುದು, ಬೆಳಗಿನ ಸಂದರ್ಭದಲ್ಲಿ ಸೂರ್ಯ ನಮಸ್ಕಾರ ಪ್ರಾರ್ಥನೆಯನ್ನು ಮಾಡುವುದು, ಬುಧ ವಕ್ರ ಆಗಿ 12ನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಮೈಂಡ್ ಸೆಟ್ ಈ ಹಠಾತ್ ಬದಲಾವಣೆಗಳು, ಸಂಘರ್ಷಗಳು ಆಗುವಂತಹ ಒಂದು ಮೈಂಡ್ ಇಲ್ಲಿ ಕ್ರಿಯೇಟ್ ಆಗೋದ್ರಿಂದ ನೀವೇನು ಮಾಡಿ ಅಂದರೆ ಬುಧನ ಸಂಬಂಧಪಟ್ಟಂತಹ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ವಿಷ್ಣು ಅಷ್ಟೋತ್ತರವನ್ನು ನಿತ್ಯಲೂ ಪಠನೆ ಮಾಡುವುದು. ಈ ರೀತಿ ಮಾಡಿಕೊಂಡಾಗ ನಿಮಗೆ ಇಲ್ಲಿ ಈ ಗ್ರಹಗಳ ದೋಷ ಹೆಚ್ಚು ಎಫೆಕ್ಟ್ ಆಗಲ್ಲ, ಮನಸ್ಸು ತಾಳ್ಮೆಯಿಂದ ಇರುತ್ತೆ, ಸರಿ ನಿರ್ಧಾರಗಳನ್ನು ಮಾಡುತ್ತೆ, ನೆಮ್ಮದಿಯ ವಾತಾವರಣ ಕ್ರಿಯೇಟ್ ಆಗುತ್ತೆ. ಏನೇ ಸಂಬಂಧಗಳಲ್ಲಿ ಬೇಸರ ಆದರೂ, ಪರಿಸ್ಥಿತಿಯಲ್ಲಿ ಏನೇ ಬೇಸರ ಆದರೂ ಅದನ್ನು ನಿಭಾಯಿಸುವಂತೆ, ಅದನ್ನು ದಾಟಿಕೊಂಡು ಮುಂದೆ ಹೋಗುವಂತಹ ಶಕ್ತಿ ಮತ್ತು ಮೈಂಡ್ಸೆಟ್ಟನ್ನು ಪ್ರಕೃತಿಯೇ ನಿಮಗೆ ನೀಡುತ್ತೆ. ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.